ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಂಸದರಾಗಿ ಆಯ್ಕೆಯಾದ ನಂತರ ಸಂತ ರಾಜಕಾರಣವನ್ನು ತಪಸ್ಸಿನಂತೆ ಸ್ವೀಕರಿಸಿ ಜನರಿಗೆ ಅನುಕೂಲಗಳನ್ನು ಕಲ್ಪಿಸಿಕೊಡಬೇಕೆ. ಗಾಂಧಿಯವರ ಆಶಯದಂತೆ ಅಭಿವೃದ್ಧಿಯ ಆಲೋಚನೆಗಳು ಹಳ್ಳಿಯ ಭಾಗಕ್ಕೆ ಕ್ಷೇತ್ರದ ಸರಾಗ ಸಂಚಾರಕ್ಕೆ ಸುಲಲಿತ ರಸ್ತೆ. ಈ ರೀತಿಯ.
ಪ್ರೀತಿಯಿಂದ ಹೃದಯಪೂರ್ವಕವಾಗಿ ಮಾನ್ಯ ಪ್ರಾಂಶುಪಾಲರು, ಮಹಾವಿದ್ಯಾಲಯದ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ಹಾಗೂ ಎಲ್ಲ ಕಚೇರಿ ಸಿಬ್ಬಂದಿಯವರು ಚಪ್ಪಾಳೆಯ ಮೂಲಕ ಎಲ್ಲರನ್ನು ಸ್ವಾಗತಿಸಬೇಕಾಗಿ ಕೋರ್ತಾ ಇದ್ದೇವೆ. ಜುಲೈ 30 ಐಕ್ಯ ಶಕ್ತಿ, ಇದಕ್ಕೆ ಸಾಕ್ಷಿಯಾಗಿ ಇಂದಿನ ಕಾರ್ಯಕ್ರಮ. ದಿವಂಗತ ಆರ್ ಧ್ರುವನಾರಾಯಣ್ ಶಿಕ್ಷಣ ಟ್ರಸ್ಟ್, ಆರ್ ಧ್ರುವನಾರಾಯಣ್ ಅಭಿಮಾನಿ ಬಳಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನಂಜನಗೂಡು ಇವರೆಲ್ಲರ ಸಹಯೋಗದಲ್ಲಿ ಇಂದು ಬೃಹತ್ ಉದ್ಯೋಗ ಮೇಳ ಕಾರ್ಯಕ್ರಮ, ಆರೋಗ್ಯ ತಪಾಸಣೆ, ಕಣ್ಣಿನ ತಪಾಸಣೆ, ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿರುತ್ತೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮವು ಯಶಸ್ವಿಗೊಳ್ಳಲು ವಿದ್ಯುಕ್ತವಾಗಿ ಆರಂಭಿಸಲು ಪ್ರಾರ್ಥನೆಯನ್ನು ಮಾಡಿ.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು.
64ನೇ ಜನ್ಮ ದಿನೋತ್ಸವದ ಧ್ರುವನಾರಾಯಣ ಅವರ 64ನೇ ಹುಟ್ಟುಹಬ್ಬದ ಪ್ರಯುಕ್ತ.
ಅಜ್ಞಾನಿಯಾದವರಿಗೆ ಪುಸ್ತಕ ಮೇಲೂ, ಪುಸ್ತಕವನ್ನು ಓದಿದವನಿಗೆ ಜ್ಞಾನ ಮೇಲೂ, ಜ್ಞಾನವನ್ನ ಪಡೆದವನಿಗೆ ವಿಮರ್ಶೆ ಮೇಲೂ, ಎಲ್ಲವನ್ನೂ ಮೇಲಾಗಿಸಿಕೊಂಡಂತಹ ವ್ಯಕ್ತಿ ಅಳವಡಿಸಿಕೊಳ್ಳುವವನಿಗೆ ಶ್ರೇಷ್ಠ ವ್ಯಕ್ತಿ ಎಂದು ನಾವು ತಿಳಿಯಬೇಕು. 2023ರಲ್ಲಿ ದೈವಾಧೀನರಾಗಲೆಂದು ವಿಷಾದಿಸುತ್ತೇನೆ. ಇವರ ಸ್ಮರಣ
ಈ ಉದ್ಘಾಟನಾ ಭಾಷಣವನ್ನ ನೆರವೇರಿಸಬೇಕಾಗಿ ತಮ್ಮಲ್ಲಿ
ನನಗೆ ಬೆಂತಟ್ಟಿ ಪ್ರೋತ್ಸಾಹ ಮಾಡಿ, ಇಲ್ಲ ನೀನೊಬ್ಬ ಯುವಕ ಇದೆಯಾ, ವಿದ್ಯಾವಂತ ಇದೆಯಾ, ನಿಮ್ಮಂಥ ರಾಜಕೀಯಕ್ಕೆ ಅಗತ್ಯ ಇದೆ ಅಂತ ಹೇಳಿ ನನಗೆ ಬೆಂತಟ್ಟಿ ಪ್ರೋತ್ಸಾಹ ಮಾಡಿ, ನನಗೆ ರಾಜಕೀಯದಲ್ಲಿ ನಾನು ನಿಜವಾಗ್ಲೂ ರಾಜಕೀಯ ಮಾಡೋಕ್ಕಾಗುತ್ತೋ ಅನ್ನೋ ಒಂದು ವಿಶ್ವಾಸದ ಕೊರತೆ ಕೂಡ ನನಗಿತ್ತು. ಆದ್ರೆ ನನ್ನಲ್ಲಿ ಆ ಆತ್ಮವಿಶ್ವಾಸ ತುಂಬಿ ರಾಜಕೀಯ ಮಾಡಕ್ ಸಾಧ್ಯ ಆಗುತ್ತೆ ಅಂತ ಹೇಳಿ ನನಗೆ ಮಾರ್ಗದರ್ಶಕರಾಗಿ ನಿಂತಿದ್ದವರು ಆ ಧ್ರುವನಾರಾಯಣವರು. ಹಾಗಾಗಿ ಅವ್ರನ್ನ ನಾನು ಯಾವತ್ತೂ ಕೂಡ ಸ್ಮರಿಸ್ಕೋಬೇಕು, ಅವ್ರನ್ನ ನಾನು ಯಾವತ್ತೂ ಕೂಡ ಮರೆಯೋದಕ್ಕೆ ಆಗುದಿಲ್ಲ. ವೈಯಕ್ತಿಕವಾಗಿ ಅವ್ರು ನನಗೆ ಮಾರ್ಗದರ್ಶಕ ಆಗಿದ್ರ ಜೊತೆಗೆ ಅವ್ರು ರಾಜಕೀಯವಾಗಿ ಪ್ರೇರಣೆ ಕೂಡ. ಅವ್ರು ಕೆಲಸ ಮಾಡ್ತಿದ್ದ ರೀತಿ ಇದೆಯಲ್ಲ, ಬಹಳ ಅಪರೂಪವಾದಂತಹ ವಿರಳವಾದಂತಹ ರೀತಿ. ಅವರು ನಾನು ನೋಡ್ತಾ ಇದ್ದೆ, ಬೆಳಗ್ಗೆ 9 ಗಂಟೆಗೆ ಕೆಲಸ ಶುರು ಮಾಡಿದ್ರೆ ರಾತ್ರಿ 12 ಗಂಟೆ ತನಕ ಅವರು ಕೆಲಸ ಮಾಡ್ತಾ ಇದ್ರು. ಅಷ್ಟೊಂದು ಬಿಡುವಿಲ್ಲದೆ ದಣಿವರಿಯದೆ ಹಂಗೆ ಕೆಲಸ ಮಾಡ್ತಿದ್ರು ಅಂತ ಹೇಳಿ ನನಗೆ ಆಶ್ಚರ್ಯ ಆಗ್ತಿತ್ತು. ನಾನು ಅವ್ರಿಗಿಂತ ವಯಸ್ಸಲ್ಲಿ ಸಣ್ಣವರಾದ್ರೂ ಕೂಡ ಅಷ್ಟೊಂದು ಜನ ನೋಡಿದಾಗ ಫಿಸಿಕಲಿ ಫೆಟಿಗ್ ಆಗದೆ ಹೋದ್ರು ಕೂಡ ಮೆಂಟಲಿ ಫೆಟಿಗ್ ಆಗೋಗ್ಬಿಡ್ತಿತ್ತು, ಅಯ್ಯೋ ಸಾಕಪ್ಪ ಇನ್ನೇ ಜನರು ನೋಡೋಣ ಅಂತ ಅನ್ಸಿದ್ರು. ಆದ್ರೆ ಧ್ರುವನಾರಾಯಣ ಒಂಚೂರು ಕೂಡ ಬೇಸರ ಆಗ್ತಿಲ್ಲ. ಇಡೀ ದಿವಸನ ಕೇವಲ ಸಾರ್ವಜನಿಕ ಜೀವನಕ್ಕೆ ಬೇಕಾದ್ರೆ ಇಡ್ತಿದ್ರು. ಅವರು ವಿರಾಮ ತೆಗೆದುಕೊಳ್ತಿದ್ದೆ, ಬಿಡುವು ತಗೊಳ್ತಿದ್ದೆ ಬಹಳ ಕಮ್ಮಿ. ಮತ್ತೆ ಪ್ರತಿಯೊಂದು ಕಾರ್ಯಕರ್ತರ
ಕೂಡ ಯಾರು ಜನಪರ ಕಾಳಜಿ ಇರುತ್ತೆ, ಯಾರು ಪಕ್ಷಕ್ಕೆ ನಿಷ್ಠರಾಗಿರ್ತಾರೆ ಅವ್ರನ್ನ ಮೇಲೆತ್ತುವಂತ ಕೆಲಸ ಮಾಡ್ತಿದ್ರು. ಮತ್ತೆ ಒಂದು ರೀತಿ ಅಜಾತ ಶತ್ರು ಪ್ರತಿಯೊಬ್ಬರಲ್ಲೂ ಕೂಡ.
ತೆರಳಿದ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸುಪುತ್ರರಾದ ಮಿತ್ರರಾದ ಯತೀಂದ್ರ ಸಿದ್ದರಾಮಯ್ಯನವರೇ, ಮುಖ್ಯ ದಿನ ಯಾಕಂದ್ರೆ ಜುಲೈ 31ನೇ ತಾರೀಕು ಧ್ರುವನಾರಾಯಣ ಅವರ ಒಂದು ಹುಟ್ಟುಹಬ್ಬನ ಒಂದು ಅರ್ಥಪೂರ್ಣ ರೀತಿಯಲ್ಲಿ ಆಚರಣೆ ಮಾಡ್ತಿರೋದು ಭಾರಿ ಹೆಮ್ಮೆ ಪಡುವಂತ ವಿಚಾರ. ಯಾಕಂದ್ರೆ ದರ್ಶನ್ ಧ್ರುವನಾರಾಯಣ ಅವರ ಒಂದು ದೂರದೃಷ್ಟಿ, ಯಾಕಂದ್ರೆ ಅವರು ಯುವಕನಾಗಿರೋದ್ರಿಂದ ಉದ್ಯೋಗಗಳ ಕಷ್ಟ ಎಷ್ಟಿದೆ ಅಂತ ತಿಳಿದು ಅರ್ಥಕೊಂಡಿರೋದ್ರಿಂದ ಅವರು ಒಂದು ಉದ್ಯೋಗ ಮೇಳನ ಇಲ್ಲಿ ನಂಜನಗೂಡಿನಲ್ಲಿ ಮಾಡಿರೋದು ಭಾರಿ ಒಂದು ಈ ಭಾಗದ ಜನಕ್ಕೆ ಅನುಕೂಲ ಆಗ್ತದೆ ಅಂತ ನಾನಾದ್ರು ಭಾವಿಸ್ತೀನಿ. ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ, ಹೆಚ್ಚೆಚ್ಚು ಓದಿದ ನಂತರ ಉದ್ಯೋಗಗಳು ಅಷ್ಟು ಸುಲಭವಾಗಿ ಸಿಗಲ್ಲ. ಆದ್ರೆ ಇವತ್ತು ಒಂದು ಉದ್ಯೋಗ ಮೇಳ ಮಾಡೋ ಮುಖಾಂತರ ನಮ್ಮ ಊರಿಗೇನೆ ಕಂಪ್ನಿಗಳು ಬಂದಾಗ ನಮಗೆ ಭವಿಷ್ಯ ಹೆಚ್ಚಿನ ಅವಕಾಶಗಳು ಸಿಗ್ತದೆ ಅಂತ ನಾನಾದ್ರು ಭಾವಿಸಿದ್ದೀನಿ. ಯಾಕಂದ್ರೆ ನೋಡ್ತಾ ಬಂದಾಗ ಉದ್ಘಾಟನೆ ಮಾಡುವಂತ ಸಮಯದಲ್ಲಿ ಸುಮಾರು ಒಳ್ಳೊಳ್ಳೆ ಕಂಪ್ನಿಗಳು ಬಂದಿದೆ ಯಾಕಂದರೆ ಈ ಭಾಗದಲ್ಲಿ ಹೆಚ್ಚೆಚ್ಚು ಕಾರ್ಖಾನೆಗಳು ಇರೋದು ನಂಜನಗೂಡು, ಮೈಸೂರು ಭಾಗದಲ್ಲಿ. ಹಾಗಾಗಿ ಹೆಚ್ಚಿನ ಅವಕಾಶಗಳು ಸಿಕ್ಕಿದಾಗ ವಿದ್ಯಾರ್ಥಿಗಳು ಉಪಯೋಗಿಸ್ಕೋಬೇಕು. ಜೊತೆಗೆ ನನ್ನ ಒಂದು ಸಲಹೆ ಏನು ಅಂದರೆ, ದಯವಿಟ್ಟು ಇಂಥದೇ ಕೆಲಸ ಸಿಗ್ಬೇಕು ಅನ್ನೋಕ್ಕಿಂತ ಸಿಕ್ಕಿದ್ದಕ್ಕೆ ಅವಕಾಶಗಳು ಸಿಕ್ಕಿದಾಗ ಅದನ್ನ ಉಪಯೋಗಿಸ್ಕೊಂಡ್ರೆ ಮುಂದಕ್ಕೆ ನಿಮಗೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ ಅಂತ ಹೇಳ್ತಾ.
ಅವರು ಸುಮಾರು 30 ವರ್ಷದ ಗೆಳೆಯ ನನಗೆ. ಅವರು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಓದಂಥ ಸಂದರ್ಭದಲ್ಲಿ ನಾನು ಚಿಕ್ಕಮಗಳೂರು ಜಿಲ್ಲಾ ಪರಿಷತ್ತಿನ ಉಪಾಧ್ಯಕ್ಷರಾದ ಸಂದರ್ಭದಲ್ಲಿ ಅವರಿಗೂ ನನಗೂ ಬಾಲ್ಯದ ಗೆಳೆತನ, 30 ವರ್ಷದ ಗೆಳೆತನ. ಆದರೆ ಅಷ್ಟೊಂದು ಸರಳ ಸಂಪನ್ನ ವ್ಯಕ್ತಿಯನ್ನ ನಾನು ಈ ಕುಂದಾಪುರ ಜಿಲ್ಲೆಯಲ್ಲಿ ಕಾಣೋಕ್ಕಾಗೋದಿಲ್ಲ. ಅದಕ್ಕೋಸ್ಕರನೇ ಅವರಿಗೆ ಅಷ್ಟೊಂದು ಒಳ್ಳೆಯ ಗುಣ, ಸರಳತೆ, ಸಭ್ಯತೆ, ಬದ್ಧತೆಯನ್ನು ನೋಡಿ ಭಗವಂತ ಅವ್ರನ್ನ ಬೇಗ.
Manasa, Shivalakshmi, Asha KJ, Gowramma.
ಆಯ್ಕೆ ಪ್ರಮಾಣ ಪತ್ರವನ್ನು ನೀಡಿರ್ತಕ್ಕಂತಹ ಎಲ್ಲ ಅತಿಥಿ ಮಹೋದಯರಿಗೆ ಕಾಲೇಜು ನಂಜನಗೂಡು
ಆಯೋಜನೆ ಮಾಡಿದ್ದಾರೆ. ಇವತ್ತೇನಾದ್ರು ನಾನು ಇಲ್ಲಿ ನಿಂತಿ ಮಾತಾಡ್ತಾ ಇದ್ದೀನಿ ಅಂತ ಅದಕ್ಕೆ ಮುಖ್ಯ ಕಾರಣ ಧ್ರುವಣ್ಣ ಸರ್ ಒಂದು ಆಶೀರ್ವಾದದಿಂದ ನಾನು ಇಲ್ಲಿ ನಿಂತಿದ್ದೀನಿ. ಬಹುಶಃ ನನಗೆ ನಮ್ಮ ತಂದೆಯವರು ಕಳ್ಕೊಂಡ ನಂತರ ಅವರು ನನ್ನ ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಕೊಡಿಸಿ ಸಹಾಯವನ್ನ ಮಾಡಿ ಅವರೇ ಒಂದು ಅಭ್ಯರ್ಥಿ ರೀತಿ ಒಂದು ಹೋರಾಟವನ್ನ ಮಾಡಿ ನನ್ನನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾನು ಪ್ರಾರ್ಥನೆಯನ್ನ ಮಾಡ್ತಾ, ಜಿಲ್ಲೆ ಇನ್ಚಾರ್ಜ್ ಕೊಟ್ಟಿದ್ರು, ಯಾರ್ಯಾರನ್ನ ಕ್ಯಾಂಡಿಡೇಟ್ಗಳನ್ನ ಆಯ್ಕೆ ಮಾಡಬೇಕು, ಯಾವ್ಯಾವ ರೀತಿ ಆಯ್ಕೆ ಮಾಡಬೇಕು ಅನ್ನೋ ಒಂದು ಚಾಲೆಂಜ್ ನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತ DK Shivakumar ಸಾಹೇಬರು, ಅದೇ ರೀತಿ ಸಿದ್ದರಾಮಯ್ಯ ಸಾಹೇಬರು 10 ಜಿಲ್ಲೆಯನ್ನ ಇನ್ಚಾರ್ಜ್ ಕೊಟ್ಟಿದ್ರು. ಬಹುಶಃ ನಿಮ್ಗೆಲ್ರಿಗೂ ಕೂಡ ಆಶ್ಚರ್ಯ ಆಗ್ಬೋದು, 10 ಜಿಲ್ಲೆಯಲ್ಲಿ 90% ಅಷ್ಟು ಜನ ಇವತ್ತು ಶಾಸಕರಾಗಿ ಆಯ್ಕೆ ಆಗಕ್ಕೆ ಧ್ರುವಣ್ಣ ಸಾಹೇಬ್ರ ಒಂದು ಹೆಸರಲ್ಲಿ ಅವ್ರಿಗೆ ಕೊಟ್ಟಿರೋದಕ್ಕೆ ಅದಕ್ಕೆ ಮುಖ್ಯ ಕಾರಣ ಆಗ್ತದೆ. ಕೊಡಗಲ್ಲಿ ಯಾವತ್ತೂ ಕೂಡ ನಾವಲ್ಲಿ ಕಾಂಗ್ರೆಸ್ ಗೆದ್ದಿರ್ಲಿಲ್ಲ, ಕೊಡಗು ಕೂಡ ಇನ್ಚಾರ್ಜ್ ಇತ್ತು, ಅಲ್ಲೂ ಕೂಡ ಇಬ್ರು ಕ್ಯಾಂಡಿಡೇಟ್ಗಳನ್ನ ಮಾಡಿದ್ರು. ಅದೇ ರೀತಿ ಚಾಮರಾಜನಗರ ಜಿಲ್ಲೆ ಅಂತ
ಅವರ 64ನೇ ಜನ್ಮದಿನ ಪುಣ್ಯ ಸ್ಮರಣೆ. ಈ ಸಂದರ್ಭದಲ್ಲಿ ನನ್ನ ಜೊತೆ ಇದ್ದಾಗ ಯಾವಾಗಲೂ ಚಿಂತನೆ ಮಾಡೋರು. ಹಾಗಾಗಿ ಇವತ್ತು ವಿದ್ಯಾರ್ಥಿಗಳಿಗೆ ಓದಾದ್ಮೇಲೆ ಏನು ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಉದ್ಯೋಗ ಮೇಳ ಮಾಡ್ತಾರೆ. ಅದು ಹೊಸದಾಗಿ ಮಾಡ್ತಾ ಇಲ್ಲ.
ಹಿಂದೆ ನಾನೇ ಒಂದೆರಡು ಫಂಕ್ಷನ್ ಬಂದಿದ್ದೀನಿ. ಅವರು ಬದುಕಿದ್ದಾಗನೂ ಕೂಡ ಅವರು ಹುಟ್ಟಿರೋ ಹಬ್ಬದ ದಿವಸ ಅವರ ಅಭಿಮಾನಿಗಳು ಮಾಡ್ತಿದ್ದಂಥ ಕೆಲಸವನ್ನ ಇವತ್ತು ದರ್ಶನ್ ಅವರು ಮಾಡ್ತಾವ್ರೆ, ಒಳ್ಳೆ ಕಾರ್ಯಕ್ರಮ ಮಾಡ್ತಾವ್ರೆ ಅಂತ ನಾನಾದರೂ ತಿಳ್ಕೊಂಡಿದ್ದೀನಿ. ನಾನು ಒಂದು ಎರಡು ಮಾತು ಹೇಳ್ತೀನಿ ಅಷ್ಟೇ, ಸ್ನೇಹಿತರಾಗಿದ್ದಕ್ಕೆ. ನಾನು ಅವರು 1979ರಲ್ಲಿ BScಯಲ್ಲಿ ಹೋಗಿ ಸೇರಿದ ನಾವು ಫ್ರೆಂಡ್ಸ್ ಆದ. ಬಹುಶಃ ಗ್ರಾಮೀಣ ಹಿನ್ನೆಲೆ ನಮ್ಮಿಬ್ಬರನ್ನು ಫ್ರೆಂಡ್ಸ್ ಮಾಡ್ತು. ಅಲ್ಲಿ ಆದ್ಮೇಲೆ ಬಹುಶಃ ಅವತ್ತನೇ ನೋಡಿದಿರ ವಿಟಿನ, ಆವತ್ತನೇ ಅವರು ನಾಯಕತ್ವ ಸ್ಟೂಡೆಂಟ್ ಲೀಡರ್ ಆಗಿ ಬೆಳೆದವರು, ಹಂತ ಹಂತವಾಗಿ ಬೆಳೆದು ರಾಜಕೀಯದಲ್ಲಿ ಬೆಳೆದವರು.
ಮಾತಾಡ್ತದೆ. ಯಾಕಂತಂದ್ರೆ ಶ್ರೀಕಂಠಣ್ಣ ವಿದ್ಯಾರ್ಥಿ ಜೀವನದಲ್ಲಿ ಅವ್ರ ಜೊತೆ ಇದ್ದವರು. ಆದ್ರೆ ರಾಜಕೀಯ ಜೀವನದಲ್ಲಿ ಈ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅವ್ರ ಜೊತೆ ಕೆಲಸ ಮಾಡಿದಂತ, ಬಾರಿ ದೀರ್ಘಾವಧಿ ಅವ್ರ ಜೊತೆ ಇದ್ದಂತವನು ನಾನೇ. ಅವರು ಫಸ್ಟ್ ಪಾರ್ಲಿಮೆಂಟ್ ಹೋದಾಗ ನಾನು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದೆ. ಅದಾದ್ಮೇಲೆ ಅವರು ಸೋತ್ ಮೇಲೆ ನಾನು DCC president ಆಗಿದ್ದೆ. ಅದಾದ್ಮೇಲೆ ವರ್ಕಿಂಗ್ ಪ್ರೆಸಿಡೆಂಟ್ ಆದಾಗ ಕೂಡ ನಾನೇ DCC president ಆಗಿ ಕೆಲಸ ಮಾಡಿದೆ. ಮೋಸ್ಟ್ಲಿ ಅವ್ರ ಮಗ ಅವ್ರ ಜೊತೆ ಅಷ್ಟೊಂದು ದಿನಗಳ ಕಾಲ ಅವ್ರ ಜೊತೆ ಇರ್ಲಿಲ್ವೇನೋ, ಯಾಕೆಂದ್ರೆ ಅವರೆಲ್ಲ ಹಾಸ್ಟೆಲ್ ಓದಿದ್ರಿಂದ ಧ್ರುವಣ್ಣವ್ರ ಜೊತೆ ಸುಮಾರು 15 ವರ್ಷಗಳ ಕಾಲ ನಿರಂತರವಾಗಿ ಅವ್ರ ಜೊತೆ ಪಾರ್ಟಿ ಕೆಲಸ ಮಾಡುವಂತವ್ರು ನಾವು. ಧ್ರುವಣ್ಣ ಅವ್ರ ಸ್ಟ್ರೆಂತ್ ಏನು ಅಂತ ನಮ್ಗೆ ಗೊತ್ತಿದೆ. ಧ್ರುವಣ್ಣವರು ಬೇರೆಗಿಂತ ಭಿನ್ನ ಏನು ಅನ್ನೋದು ಕೂಡ ನಮ್ಗೆ ಗೊತ್ತಿದೆ. ಬಹಳಷ್ಟು ರಾಜಕಾರಣಿಗಳಿಗಿಂತ ಅವ್ರು ಸ್ವಲ್ಪ ಭಿನ್ನ. ಅದರಿಂದ ಒಂದೇನು ಅಂತಂದ್ರೆ, ಇವತ್ತು ಸುರೇಶ್ ಇದ್ದೀರಿ, ವರ್ಕಿಂಗ್ ಪ್ರೆಸಿಡೆಂಟ್ ಒಬ್ಬ KPCC president ಗಿಂತ ಬಹಳ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ಬೋದು ಅಂತ ಇಡೀ ದೇಶಕ್ಕೆ ಅದನ್ನ ರುಜುವಾತು ಮಾಡಿದ ಇತಿಹಾಸ ಯಾರಿಗಾದ್ರು ಇದ್ರೆ ಅದು ಧ್ರುವಣ್ಣವ್ರು ಮಾತ್ರ. ಯಾರು ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಕ್ಕಾಗಲ್ಲ.
ತಾಲೂಕು, ನಮ್ಮ ಜಿಲ್ಲೆ ಹಾಗೆ ಅಕ್ಕಪಕ್ಕದ ತಾಲೂಕು, ಇಲ್ಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಯುವಕ ಯುವತಿಯರಿಗೆ ನಾವು ಒಂದು ವೇದಿಕೆಯನ್ನು ಸಜ್ಜು ಮಾಡಿ ಅವರು ಪಡೆದಂತಹ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಅವರಿಗೆ ಉದ್ಯೋಗಾವಕಾಶ ಕಲ್ಪಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಅದರಿಂದ
ಇಲ್ಲಿ ತನಕ ಸುಮಾರು 97 ಕಂಪ್ನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಕಳೆದ ಬಾರಿ ಭಾಗವಹಿಸಿತ್ತು. ಈ ಬಾರಿ ಕೂಡ 90ಕ್ಕೂ ಅಧಿಕ ಕಂಪನಿಗಳು ನಮ್ಮ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದೆ. ಕಳೆದ ಬಾರಿ ಕೂಡ ನಮಗೆ ಅತಿ ಹೆಚ್ಚು ರಿಜಿಸ್ಟ್ರೇಷನ್ಸ್ ಆಗಿತ್ತು. ಈ ಬಾರಿ ಕೂಡ ಸುಮಾರು 800ರಷ್ಟು ರಿಜಿಸ್ಟ್ರೇಷನ್ಸ್ ನಮ್ಮ ಉದ್ಯೋಗ ಮೇಳದಲ್ಲಿ ಆಗಿರೋಂಥದ್ದು. ಇವತ್ತು ತಾವೆಲ್ಲರೂ ಕೂಡ ನೋಡಿದ್ವಿ, ಸುಮಾರು 38 ಜನಕ್ಕೆ ಈ ಸ್ಥಳದಲ್ಲಿ ಆಫರ್ ಲೆಟರ್ನ ಕೂಡ ಕೊಟ್ಟಿದ್ದನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಸಾಂಕೇತಿಕವಾಗಿ ಇವತ್ತು ವೇದಿಕೆ ಮೇಲೆ ಸುಮಾರು 10 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಆಫರ್ ಲೆಟರ್ನ ಇವತ್ತು ಕೊಟ್ಟಿದ್ದೇವೆ. ಅದರಿಂದ ಇದು ಒಂದು ದಿನದ ಕಾರ್ಯಕ್ರಮ ಅಲ್ಲ. ಉದ್ಯೋಗ ಮೇಳ ಅಂತದ್ದು ಉದ್ಯೋಗ ಅವಕಾಶ ಅಂತ ಕೊಡುವಂಥದ್ದು ಒಂದು ದಿನದ ಕಾರ್ಯಕ್ರಮ ಅಲ್ಲ. ನಿರಂತರವಾದಂಥ ಶ್ರಮ, ನಿರಂತರವಾದಂಥ ಪರಿಶ್ರಮ ಇದರಲ್ಲಿ ಇರ್ತದೆ. ಆದ್ರಿಂದ ನಾನು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ತಾವೆಲ್ಲರೂ ಕೂಡ ಆಗಮಿಸಿದ್ರ, ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ದಯಮಾಡಿ ತಾವೆಲ್ಲರೂ ಕೂಡ ನಿರಂತರವಾದಂಥ ಶ್ರಮವನ್ನ ಪಡಿ. ಯಾಕೆಂತಂದ್ರೆ ಇವತ್ತಿನ ದಿವಸ ಒಂದು ವೇದಿಕೆ ಸಜ್ಜು ಮಾಡಿದ್ದೇವೆ, ಹಲವಾರು ಕಂಪ್ನಿಗಳಲ್ಲಿ ಆಗಮಿಸಿದ್ದಾರೆ, ಅಲ್ಲಿ HR ಇರ್ತಾರೆ, ಅಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳಿರ್ತಾರೆ. ಅವರ ಕಾಂಟ್ಯಾಕ್ಟ್ ಅನ್ನ ನೆಟ್ವರ್ಕಿಂಗ್ ಮೂಲಕ ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಹುದ್ದೆ ಹೋಗ್ಲಿಕ್ಕೆ ತಮಗೆ ಇದೊಂದು ಅವಕಾಶ ಆಗ್ತದೆ. ಅದರಿಂದ ಈ ಒಂದು ದಿವಸ ಈ ಒಂದು ವೇದಿಕೆಯನ್ನ ತಾವೆಲ್ಲರೂ ಸದುಪಯೋಗವನ್ನ ಪಡ್ಕೊಳ್ಳಿ ಅಂತ ತಮ್ಮಲ್ಲಿ ನನ್ನ ವಿನಂತಿಯನ್ನ ಮಾಡ್ತಾ, ಇನ್ನು ಉಳಿದಂತೆ ಇವತ್ತಿನ ದಿವಸ ಒಂದು ಬೃಹತ್ ಆರೋಗ್ಯ ಮೇಳವನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಲಯನ್ಸ್ ಕ್ಲಬ್ ಅವರಿಗೆ ವಿಶೇಷ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಅವರ ಸಹಕಾರದಿಂದ ಒಂದು ಉತ್ತಮವಾದಂತಹ ಆರೋಗ್ಯ ಮೇಳವನ್ನು ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದರ ಸದುಪಯೋಗವನ್ನ ತಾವೆಲ್ಲರೂ ಕೂಡ ಪಡ್ಕೊಬೇಕು ಅಂತ ಈ ವೇದಿಕೆ ಮುಖಾಂತರ ನಮಗೆ ಮನವಿಯನ್ನ ಮಾಡ್ತಾ, ಇವತ್ತಿನ ದಿವಸ ವೇದಿಕೆ ಮೇಲೆ ಹಲವಾರು ಗಣ್ಯರು ತಂದೆಯವರ ಬಗ್ಗೆ ಮಾತನಾಡಿದ್ದಾರೆ. ನಾನು ಹೆಚ್ಚು ಮಾತನಾಡಕ್ ಹೋಗುದಿಲ್ಲ, ಯಾಕೆಂತಂದ್ರೆ ತಂದೆಯವರ ಒಂದು ದೂರದೃಷ್ಟಿ, ತಂದೆಯವರ ಒಂದು ಚಿಂತನೆ, ಅವರಿಗೆ ಚಾಮರಾಜನಗರ ಜಿಲ್ಲೆ ಹಾಗೂ ಮೈಸೂರು ಜಿಲ್ಲೆಗೆ ವಿಶೇಷವಾದಂತಹ ಕಾಳಜಿ ಇತ್ತು. ಇಲ್ಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಳ್ಳೆಯ ಉದ್ಯೋಗಾವಕಾಶವನ್ನ ಕಲ್ಪಿಸ್ಕೊಡ್ಬೇಕು ಅನ್ನೋದನ್ನ ಅವರ ದೂರದೃಷ್ಟಿಯಾಗಿ ಇಟ್ಕೊಂಡಂಥದ್ದು. ನಮಗೂ ಕೂಡ ಆಗಾಗ ಹೇಳ್ತಿರೋರು. ಯಾಕೆಂತಂದ್ರೆ ಮೊದಲನೇ ಹಂತವಾಗಿ ಅವರು ಶಿಕ್ಷಣಕ್ಕೆ ಹಾಗೆ ಆರೋಗ್ಯಕ್ಕೆ ಹೆಚ್ಚು ಒತ್ತನ್ನು ನೀಡಿ ಎರಡೂ ಜಿಲ್ಲೆಗಳಲ್ಲೂ ಕೂಡ ಅವರ ಸಂಸದರಾಗಿದ್ದಾಗ 8 ವಿಧಾನಸಭಾ ಕ್ಷೇತ್ರಗಳು ಬರ್ತಾ ಇತ್ತು. 8 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಪೂರಕವಾದಂತಹ ವಾತಾವರಣವನ್ನು ವಿದ್ಯಾಭ್ಯಾಸಕ್ಕೆ ಹಾಗೂ ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ನೀಡಿ ಅವರ ಪ್ರಾಮಾಣಿಕ ಸೇವೆಯನ್ನ ಅದರಲ್ಲಿ ಮಾಡುವಂಥದ್ದು. ಇವತ್ತು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ, ಚಾಮರಾಜನಗರ ಜಿಲ್ಲೆಯಲ್ಲಿ ಕಾನೂನು ಕಾಲೇಜು ಪ್ರಾರಂಭ ಆಗಿದೆ, ಕೃಷಿ ಕಾಲೇಜ್ ಪ್ರಾರಂಭ ಆಗಿದೆ, ಕೇಂದ್ರೀಯ ವಿದ್ಯಾಲಯ ಪ್ರಾರಂಭ ಆಗಿದೆ, ಹಲವಾರು ಭಾಗಗಳಲ್ಲಿ ಏಕಲವ್ಯ ಶಾಲೆಗಳಲ್ಲಿ ಕೂಡ ಪ್ರಾರಂಭ ಆಗಿದೆ, ಆದರ್ಶ ಶಾಲೆಗಳು ಪ್ರಾರಂಭ ಆಗಿದೆ. ಅವರು ಕೂಡ ಅವರ ಹೆಚ್ಚಿನ ಸಹಕಾರದಿಂದ ಕೂಡ ಇದು ಸ್ಥಾಪನೆ ಆಗಿರೋಂಥದ್ದು. ಅದರಿಂದ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಅವರ ಹಾದಿಯಲ್ಲೇ ಸಾಗಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಹುಟ್ಟುಹಬ್ಬದಂದು ಅವರ ದೂರದೃಷ್ಟಿ ಏನಿತ್ತು, ಅವರ ಚಿಂತನೆಗಳೇನಿತ್ತು, ಅದರ ಪ್ರಕಾರವಾಗಿ ಇವತ್ತು ನಾವೆಲ್ಲರೂ ಸೇರಿ ಒಂದು ಬೃಹತ್ ಉದ್ಯೋಗ ಮೇಳವನ್ನ ನಮ್ಮ ಡಿಗ್ರಿ ಕಾಲೇಜಿನ ಎಲ್ಲ ಗೌರವಾನ್ವಿತ ಪ್ರಾಂಶುಪಾಲರು, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರ ಸಹಕಾರದಿಂದ, ಆರ್ ಧ್ರುವಣ್ಣರವರ ಅಭಿಮಾನಿ ಬಳಗದಿಂದ, ಎಲ್ಲರ ಸಹಕಾರದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ತುಂಬಾ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮ ಸಾಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಗೌರವಾನ್ವಿತ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿ ತಂದೆಯವರ ಆತ್ಮೀಯ ಸ್ನೇಹಿತರು, ಮಾಜಿ ಸಂಸದರು, ಅಮೂಲ ಅಧ್ಯಕ್ಷರಾಗಿರುವಂತಹ ಡಿ.ಕೆ. ಸುರೇಶ್ ಸಾಹೇಬರು ಇನಾಗ್ರೇಟ್ ಅನ್ನ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ನಾನು ಬಯಸ್ತೇನೆ.
ಅವರ ಸವಿ ನೆನಪಿಗಾಗಿ ಇವತ್ತು ಅವರೆಲ್ಲ ಅಭಿಮಾನಿಗಳು ಮತ್ತು ಧ್ರುವನಾರಾಯಣ ಅವರ ಟ್ರಸ್ಟ್ ಮುಖ ಏರ್ಪಾಟ್ ಮಾಡಿರ್ತಕ್ಕಂಥ ಈ ಒಂದು ಶುಭ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿ ಈಗ ತಾನೇ ತಮ್ಮನ್ನ ಕುರಿತು ಮಾತನಾಡಿದಂತ ಈ ಕ್ಷೇತ್ರದ ಶಾಸಕರು
ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ.
ನಾರಾಯಣರವರೇ, ಕಾರಣ ಏನು ಅಂತ ಅಂದ್ರೆ ಅಂತ ಒಂದು ಒಡನಾಟವನ್ನ ಪಕ್ಷದ ವರಿಷ್ಠ ಮಟ್ಟದಲ್ಲೂ ಕೂಡ ಇಟ್ಕೊಂಡಿದ್ರು. ವರಿಷ್ಠ ಮಟ್ಟದಲ್ಲೂ ಕೂಡ ಅಂಥದ್ದೇ ಒಂದು ಉತ್ತಮವಾದಂತಹ ಬಾಂಧವ್ಯವನ್ನ ವರಿಷ್ಠ ಮಟ್ಟದಿಂದ ಹಿಡಿದು ಕಾರ್ಯಕರ್ತರವರೆಗೂ ಕೂಡ ಒಂದು ಉತ್ತಮವಾದಂತಹ ಬಾಂಧವ್ಯವನ್ನ ಇಟ್ಕೊಂಡಂತ ಒಬ್ಬ ವ್ಯಕ್ತಿ. ಸೊ ಹಾಗಾಗಿ ಇವತ್ತು ಅವರು ಇಲ್ಲದೆ ಇರತಕ್ಕಂಥದ್ದು ಈ ಕ್ಷೇತ್ರಕ್ಕೆ, ಈ ಜಿಲ್ಲೆಗೆ, ಈ ರಾಜ್ಯಕ್ಕೆ ಒಂದು ತುಂಬಲಾರದ ನಷ್ಟ ಅಂತ ಹೇಳಿ ನಾನಾದ್ರೂ ಭಾವಿಸ್ತೇನೆ. ಬಹಳ ಪ್ರಮುಖವಾಗಿ ಇವತ್ತೇನು ದರ್ಶನ್ ರವರು ಆರೋಗ್ಯ ಮೇಳವನ್ನ ಮಾಡ್ತಾ ಇದ್ದಾರೆ. ಯಾತಕ್ಕೆ ಆರೋಗ್ಯ ಮೇಳ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಕ್ಷೇತ್ರದ ಒಬ್ಬ ಜನಪ್ರತಿನಿಧಿಯಾಗಿ ಚೇರ್ಗಳ ಒಳಗಡೆ ಖಾಲಿ ಇದೆ, ಬನ್ನಿ. ಏನ್ ಏರ್ಪಾಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಬಹುಶಃ ಒಂದಷ್ಟು ಜನರಿಗೆ ತಪಾಸಣೆ ಮಾಡಿಸ್ಕೋಬೇಕು, ಒಂದು ಚೆಕಪ್ ಮಾಡಿಸ್ಕೋಬೇಕು ಅಂತ ಅಂದ್ರೂ ಸಾಧ್ಯ ಆಗೋದಿಲ್ಲ. ಅವ್ರು ಯಾರು ಹೋಗಿ ಒಂದು ಆಸ್ಪತ್ರೆಯಲ್ಲಿ ನಮಗೆ ಹೊಟ್ಟೆ ನೋವಿದೆ ಅಥವಾ ನನಗೆ BP ಇದೆ, ನನಗೆ ಶುಗರ್ ಇದೆ ಅಥವಾ ನನಗೆ ಇನ್ನೇನೋ ಕಾಯಿಲೆ ಅಂತ ಹೇಳ್ಕೋಬೇಕು ಅಂತ ಅಂದ್ರೆ ಡಾಕ್ಟರ್ಗಳು ಸಿಗೋದಿಲ್ಲ. ಒಬ್ರು ಸಿಕ್ಕಿದ್ರೆ ಒಬ್ರು ಸಿಗೋದಿಲ್ಲ. ಈ ರೀತಿಯಾದಂತಹ ಒಂದು ಕಾರ್ಯಕ್ರಮಗಳನ್ನ ಮಾಡೋದ್ರ ಮುಖಾಂತರ ಸಾಮಾನ್ಯ ಜನಸಾಮಾನ್ಯರಿಗೆ ಒಂದು ಉತ್ತಮವಾದಂತಹ ಆರೋಗ್ಯವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ವಿಚಾರಗಳನ್ನು ಕೂಡ ನಾವು ಬಹಳ ಹತ್ತಿರದಿಂದ ನೋಡಿದ್ದೇವೆ. ಯಾಕೆ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಿಮ್ಮ ಉದ್ಯೋಗಗಳು ನಿಮ್ಗೆ ಸಿಗ್ತದೆ. ಯಾರಿಗೆ ಸಿಗ್ತದೆ ಅಂತ ಹೇಳಿದ್ರೆ, ಯಾರು ಶ್ರಮವನ್ನ ವಹಿಸ್ತೀರಿ, ಶ್ರಮವನ್ನ ಹಾಕ್ತೀರಿ.